ಗ್ರಾಮದಿ ಗಂಗಮ್ಮ ನಮಸ್ಕರಿಸ್ತಾ ಅದೇ ರೀತಿ ನಮ್ಮ ಇವತ್ತೇನು ಕೆಜಿ ಲಕ್ಷ್ಮೀ ರಾಮ ಉತ್ಪಾದಕ ಸಂಘದ ಇಪ್ಪತ್ನಾಲ್ಕು ಇಪ್ಪತ್ತೈದು ವಾರ್ಷಿಕ ಮಹಾಸಭೆ ಅಂಬದ್ದು ಎಲ್ಲ ಗ್ರಾಮಸ್ಥರಿಗೂ ನಮಸ್ಕರಿಸ್ತಾರೆ ಅದೇ ರೀತಿ ನಮ್ಮ ಈ ಭಾಗದ ನಿರ್ದೇಶಕರು ಆದ ನಮ್ಮ ಆತ್ಮೀಯರಾದ ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಈ ಕಾಲೋಜನೆ ಹರಿದರೆ ಆರು ನಿರ್ದೇಶಕರಾಗಿ ನಮ್ಮ ಅವರಿಗೆ ಬಂದಿದ್ದಾರೆ ಅವರು ನಮ್ಮ ಎಲ್ಲ ಸದಸ್ಯ ಪಡೆಗಳಾಗಿ ನಾನು ಕೊಡ್ತಾ ಇದ್ದೀನಿ ಅದೇ ರೀತಿ ನಮ್ಮ ಪುತ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸ್ವಾಮಿ ಮಂದಿ

ಸ್ವಾಗತ ಅದೇ ರೀತಿ ನಮ್ಮ ಈ ಸದಸ್ಯರಾದ ನಮ್ಮ ಕಂಪನಿ ಸದಸ್ಯರು ಶಿವಕುಮಾರ್ ಅವರು ನಾಗೇಶ್ ಅವರವರಿಗೆ ರಾಮಶೇಖರಪ್ಪ ನಾರಿಯಪ್ಪ ಪೀಳಪ್ಪ ವೆಂಕಟೇಶಪ್ಪ ಲಕ್ಷ್ಮೀ ಮಂಜುಳಮ್ಮ ಸಕಲಮ್ಮ ಹಾಗೆ ಊರಿನ ಹಿರಿಯರು ಕಿರಿಯರು ಅರಪ್ಪ ಮಗನ ಪ್ರತಿನಿಧಿಯರು ಎಲ್ರಿಗೂ ಸ್ವಾಗತ ಹೋಗ್ತಾ ಇವತ್ತು ನಮ್ಮದು ಆರು ಸಂಘಕ್ಕೆ ಮಂದಿಗಳ ನಮ್ಮ ಶಾಮಣ್ಣರನ್ನ ಇವತ್ತು ಶ್ಯಾಮ್ ಅಂದ್ರೆ ಅವರು ಇನ್ನೂ ತರಗತಿ ಅವೇ ಮಾತಾಡ್ತಾರೆ ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾಗ ಅವರು ಕಾರ್ಯಕರ್ತರು ಹೋಗಿದ್ದೇನೆ ನಾವು ಅವರು ಪಕ್ಷಪಾತ ಇದ್ದಾಗ ಜನ ಕೆಲಸ ಮಾಡಿದ್ದಾರೆ ಯಾಕಂದ್ರೆ ಅಂದ್ರೆ ಅವ್ರಿಗೆ ಅವ್ರ ಕೆಲಸ ಒಳ್ಳೆ ಆರೋಗ್ಯ ವರ್ಷಗಳ ನಾವ್ ಈಗ ಯಾಕಂದ್ರೆ ಇನ್ನೊಂದು ಹೇಳ್ತೀನಿ ನಮ್ಗೆ ನಮ್ಮ ಎರಡ್ ಸಾವಿರದ ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳ ನಮ್ಮ ಆರೋಗ್ಯ ವರ್ಷ ಬಂದಿದೆ ಪಂಚಾಯಿತಿ ಮಾಡುದು ನಮ್ಗೆ ಆರುಷ ಕೆಲಸವಾದ ಕೆಲಸ ಕೆಲಸವಾದ ಆತ ಈ ತಾಲೂಕಿನಲ್ಲಿ ನಮ್ಮ ಈ ಭಾಗದಲ್ಲಿ ಎಲ್ಲ ಒಳ್ಳೆಗಳಿಗೆ ಕೆಲಸ ಮಾಡಿಕೊಂಡು ಮಾಡ್ತಾ ಹೇಳ್ತಾ ನಮ್ಗೆ ಈಗ ಸ್ವಲ್ಪ ನಿವೇದ ನಮ್ಗೆ ಹಾಲು ಕಮ್ಮಿ ಇದೆ ನಮ್ದು ಸ್ವಲ್ಪ ಹಾಲು ಬಿ ಎಂ ಸಿ ಬಿ ಬಿಎಂ ಸಿ ಬರೋದು ಎರಡ್ ಸಾವಿರದ ಎರಡು ಬಂದಾಗ ನಮ್ಮ ನಮ್ಮ ಲಾಭದಿಂದಲೇ ಕೆಟ್ಟಾಗುತ್ತೆ ಯಾಕಂದ್ರೆ ಸಂಬಳ ಕೊಡ್ಬೇಕು ಕರೆಂಟ್ ಸೇಜ್ ಎಲ್ಲ ಜಾಸ್ತಿ ಆಗಿದೆ ದಯವಿಟ್ಟು ಆಮೇಲೆ ಇನ್ನೊಂದು ನಿಮ್ಮ ಮಾಡಿದ್ರೆ ಹೇಳ್ತಾ ಇದ್ರಿ ಆದ್ರೆ ಪದ್ಮ ಕಾರ್ಯದರ್ಶಿ ಆದ ಅವರು ಇವರು ಕಲಿಸಿದ್ದಾರೆ ನಮ್ಮ ದಿಲೇಂದ್ರ ನಾರಾಯಣಪ್ಪ ಅಂದ್ಬಿಟ್ಟು ಡಿ ಸಿ ಸಿ ಬ್ಯಾಂಕ್ ಇಂದ ಲಾಸ್ಟ್ ಟೈಮ್ ನನ್ ಲೋನ್ ಕೊಟ್ಟಿದ್ರು ಹಸಿರು ಕೊಟ್ಟಿದ್ರು ಸ್ವಯಂ ಸಾವಿರದ ಕೊಟ್ಟಿದ್ರು ಅವ್ನ ಹಸಿರು ಹಾಳು ಹಾಳಾಗ್ತಾ ಇದ್ರು ಈಗ ಯಾಕಂದ್ರೆ ಹಸಿರು ಹಾಳಾಕೊಳ್ತಾರೆ ಅಂದ್ರೆ ಈಗ ಡಿ ಸಿ ಸಿ ಬ್ಯಾಂಕ್ ಲೋನ್ ಇಲ್ಲ அதேசி சுமார் முன்னாய் ஒலி கொடுத்தா நினச்சி அதெல்லாம் அதை இல்ல நம்ம ಮಹಿಳೆಯರು ನಮ್ಮ ಅಕ್ಕ ತಂಗಿಯರು ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ ಅದೆಲ್ಲ ವಾಪಸ್ ಹಣ ಕೊಡ್ಬೇಕು ಇಲ್ಲದೆ ಲೋನ್ ಮುಖ ಲೋನ್ ಹಣ ಕೊಡ್ಬೇಕು ಅಂತ ಹೇಳ್ತಾ ನಿಮ್ಮ ನಿಮ್ಮ ಹತ್ರ ಕ್ಯೂ ಮಾಡ್ತಾ ಅಂತ ಹೇಳಿದ್ರೆ ಶ್ರಮಣ ಅವರಿಗೆ ಅದೇ ರೀತಿ ನಮ್ಮ ಡೈರಿಗೆ ಬಿ ಎಂ ಸಿ ಮೂರು ಸಾವಿರದ ಐನೂರು ನಮ್ದು ದೊಡ್ಡ ಇದು ಟ್ಯಾಂಕ್ ಇದು ಟ್ಯಾಂಕು ಆ ಟ್ಯಾಂಕ್ ಇದು ಸಾವಿರದ ಎಂಟುನೂರು ಎರಡ್ ಸಾಕಾಗ್ತಾ ಇಲ್ಲ ಸ್ವಲ್ಪ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಿ ನಮಗೊಂದು ಎರಡೂವರೆ ಸಾವಿರವರೆಗೂ ಅಲ್ಲ ಕೊಡ್ಬೇಕಂದು இல்லை நமது ரேட் ஐயோ டிக்கி ஆயில மாதா இல்ல ஷிஃப் மாட்டா க்வாலிட்டி கொடுக்க ஒட்டா ரேட் ஆனா ನನ್ನ ಕೈಯಲ್ಲಿ ಇವತ್ತು ನಮ್ಮ ಜಿಬ್ರಲ್ನಲ್ಲಿ ಮಾತ್ರ ಸೌಭಾಗ್ಯ ಪಡೆಂತಾ ಎಲ್ಲರೂ ನಮಸ್ಕಾರಸ್ತ ಜೀಕಾ ಲರ್ಗಾ ದೇವರು